ಇದು ನಿರ್ಮಾಣ ಆಗಿತ್ತು. ಇತ್ತೀಚೆಗೆ ಒಂದೆರಡು ಮೂರು ದಿವಸಗಳ ಹಿಂದೆ ಕೊಡವ ಸಮಾಜದ ವತಿಯಿಂದ, ಅಖಿಲ ಕೊಡವ ಸಮಾಜದ ವತಿಯಿಂದ ಒಂದು ಬೃಹತ್ ಸಮ್ಮೇಳನ ಜಾಥಾವನ್ನು ಅವರು ಆಯೋಜಿಸಿದರು. ಅದಕ್ಕೆ ಅವರು ಕೊಟ್ಟಂತಹ ಕಾರಣ ಕೊಡವರ ಸಂಸ್ಕೃತಿ ಉಳಿವಿಗೋಸ್ಕರ ಅಂತೇಳುವಂತಹ ಒಂದು ಅಭಿಪ್ರಾಯವನ್ನು ಇಟ್ಟು ಪತ್ರಿಕೆಗಳಲ್ಲಿ ಹೇಳಿ ಅವರು ಒಂದು ಜಾಥಾವನ್ನು ನಡೆಸಿದರು. ಶಾಂತಿಯುತವಾಗಿತ್ತು. ಅವರ ಜಾಥಾ ಶಾಂತಿಯುತವಾಗಿ ನಡೆದಿದ್ದಕ್ಕೆ ನಾನು ಅಖಿಲ ಕೊಡವ ಸಮಾಜಕ್ಕೆ ಗೌಡ ಸಮಾಜಗಳ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವರು ಈ ಜಾಥಾದ ನಂತರ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾರೆ. ನಾವು ಮೊದಲು ಎಷ್ಟನೇ ತಾರೀಕು? ಸುಮಾರು 20ನೇ ತಾರೀಕು, ಜಾನ್ವರಿ 20ನೇ ತಾರೀಕಿನಲ್ಲಿ ನಾವು ಗೌಡ ಸಮಾಜಗಳ ವತಿಯಿಂದ ಒಂದು ಯುವ ವೇದಿಕೆಗಳ ನೇತೃತ್ವದಲ್ಲಿ ನಡೆಸಿದಂತಹ ಜಾಥಾದಲ್ಲಿ ನಮ್ಮ ಒಂದು ಪಾದಯಾತ್ರೆ ಏನಿತ್ತು ಅತ್ಯಂತ ಶಾಂತಿಯುತವಾಗಿ ಮಾಡಿ ನಾವು ಯಾವ ಜನಾಂಗವನ್ನು ಸಹಿತ ಅಲ್ಲಿ ಉಲ್ಲೇಖ ಮಾಡಲಿಕ್ಕೆ ಹೋಗಿಲ್ಲ. ಕೇವಲ ಕೊಡಗು ಗೌಡರನ್ನ ಜಾತಿ ನಿಂದನೆ ಮಾಡುವಂತಹ ನಮಗೆ ಎಲ್ಲ ರೀತಿಯಲ್ಲಿ ಅಡೆತಡೆಗಳಿಗೆ ಕಾರಣಕರ್ತರಾಗಿ ಜಿಲ್ಲೆಯಲ್ಲಿ ಅಶಾಂತಿಗೆ ಪ್ರವೋಕ್ ಮಾಡ್ತಾ ಇರುವಂತಹ CNC ಸಂಘಟನೆಯ ವಿರುದ್ಧ ಹಾಗೂ ಗೌಡ ಜನಾಂಗವನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಜಾತಿ ನಿಂದನೆ ಮಾಡಿದ ಕಿಡಿಗೇಡಿಗಳ ವಿರುದ್ಧ ನಮ್ಮ ಒಂದು ಪ್ರತಿಭಟನೆಯನ್ನು ಮಾತ್ರ ಹಮ್ಮಿಕೊಂಡಿದ್ದೀವಿ. ನಮ್ಮ ಮನವಿ ಸಹಿತ ಅದರ ಎಲ್ಲೆಯನ್ನು ಮೀರಿ ಹೋಗಿರಲಿಲ್ಲ. ಆದರೆ ಮೊನ್ನೆ ತಾನೇ ನಡೆದ ಕೊಡವ ಸಮಾಜಗಳ ವತಿಯಿಂದ ಅಖಿಲ ಕೊಡವ ಸಮಾಜ ನಡೆಸಿದಂತಹ ಜಾಥಾದಲ್ಲಿ ನೀಡಿದಂತಹ ಮನವಿಯಲ್ಲಿ ನಾವು ಅತ್ಯಂತ ಗೌರವ ಕೊಡುವಂತಹ ಕೊಡವ ಸಮಾಜಗಳ ಒಕ್ಕೂಟದ ಅಧ್ಯಕ್ಷರ ಸಮ್ಮುಖದಲ್ಲಿ ಅಖಿಲ ಕೊಡವ ಸಮಾಜ ಸಲ್ಲಿಸಿದಂತಹ ಮನವಿಯಲ್ಲಿ ನಮ್ಮ ಗೌಡ ಸಮಾಜವನ್ನು, ಅರೆಭಾಷಿಕ ಗೌಡರನ್ನ ನೇರವಾಗಿ ದೂಷಿಸಿ, ಅರೆಭಾಷಿಕ ಗೌಡ ಸಮಾಜವನ್ನು ದೂಷಿಸುವುದರೊಂದಿಗೆ ನಮ್ಮ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಈ ಕೊಡಗಿನ ಒಳಗಡೆ ಹುತಾತ್ಮರಾದಂತಹ ಗುಡ್ಡೆಮನೆ ಅಪ್ಪಯ್ಯಗೌಡರನ್ನ ನೇರವಾಗಿ ಇಲ್ಲಂದ್ರೂ ಪರೋಕ್ಷವಾಗಿ ಅಲ್ಲ ಒಂದು ಅನಾಮಧೇಯ ವ್ಯಕ್ತಿ ಅಂತ ಹೇಳುವಂತಹ ಒಂದು ಹೆಸರನ್ನ ಅಖಿಲ ಕೊಡವ ಸಮಾಜ ಉಚ್ಚಾರಣೆ ಮಾಡಿದೆ. ಈ ಶಬ್ದಗಳ ಹಿಂದೆ ನೋಡಿದ್ರೆ ಅವರು ಸಲ್ಲಿಸಿದಂತಹ ಮನವಿಯ ಹಿಂದೆ ಇನ್ನೊಬ್ಬ ವ್ಯಕ್ತಿಯ ಕೈವಾಡ ಇದೆ ಅಂತ ಹೇಳುವಂಥದ್ದು ನಮಗೆ ಸಾಬೀತಾಗಿದೆ. ಆ ಶಬ್ದಗಳು, ಅದರಲ್ಲಿ ಉಪಯೋಗಿಸಿದಂತಹ ಆರೋಪಗಳನ್ನು, 9 ಆರೋಪಗಳನ್ನು ನಾವು ಅಲ್ಲಗಳೆಯುತ್ತಾ ಇದ್ದೀವಿ. ಅರೆಭಾಷಿಕ ಗೌಡ ಜನಾಂಗವನ್ನು ದೂಷಿಸುವ ಉದ್ದೇಶದಿಂದಲೇ ಈ ಜಾಥಾ ನಡೆಸಿದೆಯೇ ಅಂತ ಹೇಳುವಂತಹ ಒಂದು ಸಂಶಯಕ್ಕೂ ಇಲ್ಲಿ ಎಡೆ ಮಾಡಿಕೊಡ್ತಾ ಇದೆ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅವರ ಮನವಿಯನ್ನು ಅವರ ಸಂಸ್ಕೃತಿ ಉಳಿವಿಗಾಗಿ ಸಲ್ಲಿಸಿದ್ದರ ಬಗ್ಗೆ ನಮ್ಮದು ಆರೋಪವಿಲ್ಲ. ಆದರೆ ನಮ್ಮನ್ನು, ಅರೆಭಾಷಿಕ ಗೌಡ ಜನಾಂಗವನ್ನು ಅವರು ನೇರವಾಗಿ ಆರೋಪಿಸಿ ಅಲ್ಲಿ ಸಲ್ಲಿಸಿದ 9 ಅಂಶಗಳನ್ನ ನಾವಿಲ್ಲಿ ಖಂಡನೆ ಮಾಡುವ ಉದ್ದೇಶಕ್ಕೋಸ್ಕರವೇ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ ಹೊರತಾಗಿ ಬಾಕಿ ಇತರ ಯಾವ ಉದ್ದೇಶಗಳು ನಮ್ಮ ಹಿಂದೆ ಇಲ್ಲ. ನಾವು ಇವತ್ತು ಪತ್ರಿಕಾಗೋಷ್ಠಿ ನಡೆಸದೇ ಹೋದರೆ ಅವರು ಮಾಡಿದ ಎಲ್ಲ ಆರೋಪಗಳಿಗೆ ಇದು ಸತ್ಯ ಸಂಗತಿ ಅಂತ ಹೇಳುವಂತಹ ಒಂದು ಇದಕ್ಕೆ ಸಾರ್ವಜನಿಕರು ಬರುವಂಥ ಪ್ರಸಂಗ ಇದೆ. ಅವರು ಮಾಡಿದಂಥ 9 ಆರೋಪಗಳು ಸುಳ್ಳಿನ ಕಂತೆ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇನ್ನು ಗೌಡ ಸಮುದಾಯ ಇನ್ನೊಂದು ಆರೋಪವನ್ನು ನಾವು ಮಾಡಿದ್ದಾರೆ. ಈ ನಮ್ಮ ಶಾಂತಿಯುತವಾಗಿ ಎಲ್ಲ ಜಿಲ್ಲಾಡಳಿತದಿಂದ, ಪೊಲೀಸ್ ಇಲಾಖೆಯಿಂದ ನಾವು ಮೆಚ್ಚುಗೆ ಪಡೆದಂತಹ ನಮ್ಮ ಈ ಪಾದಯಾತ್ರೆಗೆ, ನಮ್ಮ ಒಂದು ಪ್ರತಿಭಟನೆಗೆ ನಾವು ಎಲ್ಲಿಂದಲೋ ಯಾವುದೋ ಜನಾಂಗದ ವ್ಯಕ್ತಿಗಳನ್ನು ಹೊರ ಜಿಲ್ಲೆಯಿಂದ ತಂದಿದ್ದಾರೆ ಅಂತೇಳಿ ಆರೋಪ ಮಾಡುವುದು ಇವರಿಗೆ ಈ ಹಿಂದಿನಿಂದಲೂ ಇದು ನಡೆದು ಬಂದ ಸಂಸ್ಕೃತಿ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಪ್ರತಿಭಟನೆಯಲ್ಲಿ ಇದ್ದ ಜನರಲ್ಲಿ 99 ಅಲ್ಲ, 100ಕ್ಕೆ 100 ಅರೆಭಾಷಿಕ ಗೌಡರು ಬೆಂಗಳೂರಿನಿಂದ, ಮೈಸೂರಿನಿಂದ ಅವರವರ ಜಾತಿ ಪ್ರೇಮದ ಮೇಲೆ ಬಂದು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ಹೊರತಾಗಿ ಹೊರ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಯಾವುದೋ ಜನಾಂಗದ ವ್ಯಕ್ತಿಗಳನ್ನು ತಂದು ಇಲ್ಲಿ ಪ್ರತಿಭಟನೆ ಮಾಡಿಸುವಂಥ ಒಂದು ಕೀಳು ಮಟ್ಟಕ್ಕೆ ಗೌಡ ಜನಾಂಗ ಇಳಿಲಿಲ್ಲ, ಇಳಿಯುವುದೂ ಇಲ್ಲ. ನಮಗೆ ನಮ್ಮದೇ ಆದ ಶಕ್ತಿಯನ್ನು ಅಗತ್ಯವಿದ್ದರೆ ಪ್ರದರ್ಶಿಸುವ ಶಕ್ತಿ ಅರೆಭಾಷಿಕ ಗೌಡ ಜನಾಂಗಕ್ಕೆ ಜಿಲ್ಲೆಯಲ್ಲಿ ಇದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಉಳಿದಂತೆ ನಮ್ಮ ಮನವಿಯನ್ನು ನಮ್ಮ ನಿರ್ದೇಶಕರಾದಂಥ ಆನಂದ ಕರಂದ್ಲಾಜೆಯವರು ಓದ್ತಾರೆ. ನಮಸ್ಕಾರ.